ಭಾರೀ ಮಳೆಗಾಳಿಗೆ ಬೃಹತ್ ಗಾತ್ರದ ಮರ ಉರುಳಿ ಮೂರು ಮನೆಗಳು ಸಂಪೂರ್ಣ ಹಾನಿ. ಮನೆಗಳಲ್ಲಿದ್ದ ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರು. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಭಾರಿ ಮಳೆಗಾಳಿಗೆ ಬೃಹತ್ ಗಾತ್ರದ ಮರವೊಂದು ಮೂರು ಮನೆಗಳ ಮೇಲೆ ಉರುಳಿ ಬಿದ್ದು ಮನೆಗಳು ಅಪಾರ ಹಾನಿಯಾದ ಘಟನೆ ರಾಂಪುರ ಗ್ರಾಮದಲ್ಲಿ ನಡೆದಿದೆ. ಮನೆಗಳು ಹಾನಿಯಾದ ರಾಂಪುರ ಗ್ರಾಮದ ಹಂಪಮ್ಮ, ಬಿ ಪೀರಮ್ಮ, ಕೊಟ್ರಮ್ಮ ಗರುಡ ನ್ಯೂಸ್ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಮೂರು ಮನೆಗಳ ಮೇಲೆ ಭಾರಿ ಗಾತ್ರದ ಮರ ಉರುಳಿ ಬಿದ್ದಿದ್ದರ ಪರಿಣಾಮ ಮನೆಗಳು ಸಂಪೂರ್ಣ ಹಾನಿಯಾಗಿವೆ. ಮನೆಯಲ್ಲಿದ್ದ ನಮ್ಮ ಕುಟುಂಬದವರೆಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದೇವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹಾನಿಯಾದ ನಮ್ಮ ಮನೆಗಳ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಒಪ್ಪಿಸಿ ಕೂಡಲೇ ಸರ್ಕಾರದಿಂದ ನಮಗೆ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ ಗರುಡ ನ್ಯೂಸ್ ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಕೊಟ್ಟೂರು ತಾಲೂಕು ವರದಿಗಾರರು ಅಜ್ಜಯ್ಯ ಪೂಜಾರಿ. ಇದು ಗರುಡ ನ್ಯೂಸ್. ನಾನು ಮಲ್ಲೇಶ್ ಕಮತೂರು.
ನಿಮ್ಮ ಯಾವ ಊರು?
ಇದೇ ರಾಂಪುರ.
ಹೌದಾ? ಏನಾಗಿತ್ತಮ್ಮ ಇದು?
ನಾವು ರಾತ್ರಿ ಅಡುಗೆ ಮಾಡಕತ್ತೀವಿ ಸ ಒಂಬತ್ತು ಗಂಟೆಗ.
ಹಾಂ.
ಚಟ್ ಚಟ್ ಅಂದಂಗೆ ಆತು. ನಮ್ಮ ಹುಡುಗ ಹಿಂದಕ್ಕೆ ಹೋಗಿ ನೋಡಿ ಸರ್.
ಹಾಂ.
ಅಲ್ಲ, ಫಸ್ಟಿಗೆ ನಮ್ಮ ನಮ್ಮ ಯಜ ನಮ್ಮ ಅಜ್ಜ, ನಮ್ಮ ಯಜಮಾನ್ರು ಯಾಕೆ ಆರಿಯಲ್ಲ ಬಗ್ಗೆ ನೋಡ ನೋಡೋಗಪ್ಪ ಅಂತಂತ.
ಹಾಂ. ಹಾಂ.
ಅವ್ನು ಬಂದು ಅಪ್ಪ ಯಾಕೆ ಚಟ್ ಚಟ್ ಅಂತಂದ ಅಂತ ಹೊರಗೆ ಓಡೋಗ್ತಿದ್ದಾಗ ಹಂಗ ಒಮ್ಮರೆ ಬಿದ್ದು ಬಿಡ್ತು ಸರ್.
ಹೌದಾ?
ಹ್ಞೂ, ನಾವು ಅಡುಗೆ ಮಾಡಕತ್ತಿದ್ವಿ ಸರ್ ಒಳಗೆ.
ನೀವು ಇಲ್ಲೇನು ಮಾಡಕತ್ತಿದ್ರಮ್ಮ? ಹೌದಾ?
ಹ್ಞೂ, ಹಂಗೆ ಎಲ್ಲರೂ ಹಂಗೆ ಒಂದಟ್ಟಿಗೆ ಹೊರಗೆ ಓಡೋದ್ವಿ. ಹೊರಗೆ ಓಡೋಗೋದೊಂದು ಅವಸರ ಹಂಗೆ ಹಂಗೆ ಬಿದ್ದು ಬಿಡ್ತು.
ನಿನ್ನ ಹೆಸರೇನಮ್ಮ?
ರಾಂಪುರ. ನನ್ನ ಹೆಸರು ಪೀರಮ್ಮ ಸರ್.
ಹಾಂ.
ರಾಂಪುರ ನಮ್ಮೂರು.
ಹಾಂ.
ನಾವು ರಾತ್ರಿ ಅಡುಗೆ ಮಾಡಕತ್ತೀವಿ ಸರ್. ಒಮ್ಮೆದ ಮೇಲೆ ಒಂದಟ್ಟಿಗೆ ಚಟ ಚಟ ಅನ್ನೋದು, ಏನು ಹಿಂಗೆ ಸೌಂಡ್ ಬರ್ತದೆ ಅಂತ ನಾವು ಅದು ಲಕ್ಷಣ ಹಾಕ್ಯಂದ್ವಿ ಸರ್. ಅದು ಒಮ್ಮೆ ಚಟ್ಟನ ಬಿದ್ಮೇಲೆ ನಮ್ಮ ಮಕ್ಳು ಮರಿ ಕರ್ಕೊಂಡು ಹೊರಗೆ ಓಡೋಗಿವಿ ಸರ್. ಸಣ್ಣ ಸಣ್ಣ ಮಕ್ಳು ಅದಾವ ಸರ್ ನಮ್ಮ ಮನ್ಯಾಗ. ಅಕಸ್ಮಾತ್ ಮಕ್ಳ ಮ್ಯಾಗ ನಮ್ಮ ಮ್ಯಾಗ ಬಿದ್ದಿದ್ರ ಸರ್ ಜೀ ಇವಾಗ ಎಷ್ಟು ದಿನ ಸರ್ ಅದು ವಾಲೇತ್ ವಾಲೇತ್ ಅಂತ ಹೇಳಕತ್ತೀವಿ, ಒಬ್ರು ಕಿವಿ ಹಾಕ್ಯಂದಿಲ್ಲ. ಒಮ್ಮೆ ಗಾಡಿಲ್ಲ ಏನಿಲ್ಲ, ಒಂದಟ್ಟಿಗೆ ಬಿದ್ದೈತೆ ಅದು.
ಯಾರಿಗೆ ಹೇಳಿದ್ರಮ್ಮ?
ಹೊಲ್ದಾರಿಗೆ ಹೇಳಿದ್ವಿ ಸರ್. ಹ್ಞೂ, ಮೂರು ತಿಂಗಳು ನಾಲ್ಕು ತಿಂಗಳು ಆತು ಸರ್ ಹೇಳಕಚ್ಚಿ. ಸಣ್ಣ ಸಣ್ಣ ನಮ್ಮ ಮಕ್ಳು ಅದಾವ ಸರ್ ನಮ್ಮ ಮನೆ ಬರೀ.
ಏನು ನಿಮ್ಮ ಮೌನ್ ಮ್ಯಾಕ್ ಬಿದ್ದತ್ತೇನಮ್ಮ ಇದು?
ಹ್ಞೂ ಹ್ಞೂ ನಮ್ಮ ಅಮ್ಮನ ಮ್ಯಾಗ ಸ್ವಲ್ಪ ಬಿದ್ದದ ಸರ್. ಇಲ್ಲಿ ಇಲ್ಲೇ ಕುಂತ್ಕೊಂಡ್ ಸರ್ ನಾವು.
ಇಲ್ಲಿ ಹಾಸ್ಪಿಟ್ಲಿಗೆ ಕಳಿಸಿರ?
ಹ್ಞೂ ಹ್ಞೂ ಪೀರಮ್ಮ ಸರ್.
ಹೆಸರಮ್ಮ? ಯಾವ ಊರು?
ರಾಂಪುರ ಸರ್.
ಹಾಂ, ಏನಾಗಿತ್ತಮ್ಮ ಇಲ್ಲಿ?
ರಾತ್ರಿ ಮ- ಮರ ಬೀಳ್ತೈತೆ ಸರ್.
ಎಷ್ಟು ಮನೆ ಮ್ಯಾಗ?
ಮೂರು ಮನೆ ಮೇಲೆ ಬಿದ್ದದ ಸರ್.
ಹಾಂ.
ನಾವು ಅಡುಗೆ ಮಾಡಕ್ಕೆ ಹಚ್ಚಿದ್ವಿ ಸರ್.
ಹ್ಞೂ.
ಅಡುಗೆ ಮಾಡಕ್ಕಾರ ಇಲ್ಲೇ ಕುಂತ್ಕೊಂಡು ಅಡುಗೆ ಮಾಡಕ್ಕೆ ಹಚ್ಚಿದ್ವಿ ಸರ್. ಒಮ್ಮೆದ ಮೇಲೆ ಬಿದ್ದುಬಿಟ್ಟೈತೆ ಸರ್. ನಮಗೆ ಇದಕ್ಕೆ ಏನಾರ ಒಂದು ಪ್ರ ಪರಿಹಾರ ಮಾಡಿಕೊಡಕ್ಕೆ ಸರ್ ನೀವು.
ಹೌದೇನು?
ಭಾಳ ಲಾಸ್ ಆಗಿದೆ ಸರ್ ನಿಮಗೆ.
ನಾವೆಲ್ಲ ಮೂರು ವರ್ಷ ಸತಿ ಹೇಳಿ ಸರ್ ನಾನು ಓನರ್ಗೆ, ಹೊಲ್ದೋನರ್ಗೆ, ನಮ್ಮ ನಾಲ್ಕು ಮಂದಿ ಜೀವ ನಿಮ್ಮ ಕೈಯಾಗಪ್ಪ ಇರೋದು, ಕೊಡಿಸ್ರಂತಂದು.
ಹಾಂ, ಹ್ಞೂ.
ಹ್ಞೂ, ಮತ್ತು ಅವ್ರು ಇಲ್ಲಿವರೆಗೆ ಆದರೂ ಬಂದು ನೋಡಿದ್ದಿಲ್ಲ ನೀವು?
ಅವ್ರು ಎಲ್ಲಿ ನೋಡ್ತಾರೆ ಸರ್?
ಅವ್ರು ಏನ್ ನೋಡಿದ್ರು ಏನು ಹೇಳಿಲ್ರಿ ಅವ್ರು.
ಕಿವ್ಯಾಗ ಹಾಕ್ಯನಂಗಿಲ್ಲ.
ನೀವ ಕಳಿಸ್ರಿ, ನೀವ ಕಳಿಸ್ರಿ ಅಂತ ಹೇಳ್ತಾರ ಅವ್ರು.
ಆರು
ನಮಗೆ ಹೇಳ್ತಾರೆ ಸರ್ ಅವ್ರು.
ಹೌದೇನಮ್ಮ? ಇವಾಗ
ಏನಿದ್ರು ಸರ್ಕಾರದಿಂದ ಕೊಡಿಸ್ರಿ.
ನೀವ ಕಡಿಸಿ, ನೀವ ಮರ ತಗೊಳ್ರಿ, ನೀವ ಕಟ್ಗಿ ತಗೊಳ್ರಿ ಅಂತ ಹೇಳ್ತಾರ ಅವ್ರು. ಕಳಿಸ್ರಿ ಅಂದ್ರ ಹಂಗ ಅನ್ನೋದವ್ರು.
ಹೌದೇನಮ್ಮ? ಇವಾಗ
ನಮ್ಮದ್ ಮನೆಗಳು ಅವನ್ನೆಲ್ಲ ನೋಡಿ ಎಲ್ಲ ಕಳ್ಕೊಂಡವ್ರಿ. ಎಲ್ಲ ಇದ್ರಲ್ಲಿದ್ದಾನೆ ಎಲ್ಲ ಕಳ್ಕೊಂಡ್ ಇಲ್ಲಿ ಕುಂತ ನೋಡಿ, ಏನ್ ಮಾಡ್ತೀರಿ ನೋಡ್ರಿ ನೀವು.
ಅಲ್ಲಮ್ಮ, ಇವಾಗ ಅವ್ರಿಗೆ ಹೊಲ್ದವ್ರಿಗೆ ಹೇಳಿದ್ರಲ್ಲ, ಹೊಲ್ದವ್ರು ತೆಗಿಲಿಲ್ಲದ ಕಾರಣಕ್ಕೆ ಅಧಿಕಾರಿಗಳಿಗೆ ಯಾರಿಗಾರು ಹೇಳಿದ್ರ ನೀವು?
ಹ್ಮ್. ಅಧಿಕಾರಿಗಳಿಗೆ ಹೇಳ, ಪಂಚಾಯತಿಯವ್ರಿಗೆ ಹೇಳ್ಯಾವ್ರಿ, ಪಂಚಾಯತಿಯವ್ರಿಗೆ ಹೇಳ್ಯಾವ್ರಿ.
ಯಾರು ಬಂದಿಲ್ಲ ಸರ್ ಅಧಿಕಾರಿಗಳು. ಅಧಿಕಾರಿಗಳು ಯಾರು ಬಂದಿಲ್ಲ.
ನಾನು ಎರಡೆಟ್ ಹೋಗಿ ಹೇಳಿ ಬಂದನ್ರಿ.
ಯಾರಿಗೆ ಹೇಳಿ ಅಮ್ಮ?
ಆ ಓಬಣ್ಣರಿಗೆ. ಅವ್ರು ಇಲ್ಲ, ಓಬಣ್ಣರ ಅಧ್ಯ ಅಧ್ಯಕ್ಷರು ಓಬಣ್ಣರಿಗೆ.
ಯಾರಿಗೆ? ಹಾಂ, ಗ್ರಾಮ.
ಅವ್ರು ಏನಂದ್ರು, ಅಡವಿ ಡಿಪಾರ್ಟ್ಮೆಂಟವ್ರಿಗೆ ಕೊಡ್ರಿಮ್ಮ, ನಮಗೆಲ್ಲ ಅದು ಪರ ಇರೋದು ಅಂತ ಹೇಳಿದ್ರು ಅವರು.
ಸಂಬಂಧ ಇಲ್ಲ ಅಂತ ಹೇಳಿ.
ಇವಾಗ ಏನಾಗಿ ಏನಾಗಬೇಕಾಗಿದೆ?
ನಮಗೆ ಮನೆಗಳು ಮನೆ ಬೇಕ್ರಿ, ನಮಗೆ ಮನೆ ಕಟ್ಸ್ಕೊಡ್ರಿ.
ನಮಗೆ ಪರಿಹಾರ ಬೇಕು ಸರ್, ಮನೆಗಳು ಬೇಕು ಸರ್. ಪರಿಹಾರ ಮಾಡಿಸ್ರಿ ಸರ್ ಇದಕ್ಕೆ ಏನನ್ನೋದು.
ಏನನ್ನೋದು, ನಮಗೆ ಮನೆ ಕಳ್ಕೊಂಡಾಗ ಮನೆ ಕಟ್ಸ್ಕೊಡ್ರಿ.
ಸಣ್ಣ ಸಣ್ಣ ಮಕ್ಳು ಅದಾವ ಸರ್ ನಮ್ಮ ಮನೆಗೊಳಗ. ಏನಾರ ಮಕ್ಳು ಏನಾರ ಆಗಿದ್ರೆ ಏನ್ ಗತಿ ಇತ್ತು?
ರೈತರು ಅಪರಾಧ ಬಿದ್ರೆ ಯಾರ್ಯಾರ ಏನಾರ ಆದ್ರೆ ಏನ್ ಮಾಡಕ್ ನಾವು?
ಹಾ, ನಾ ಮಕ್ಕಂದಾಗ ಏನಾರ ಬಿದ್ದಿದ್ರೆ ಸರ್? ಹಾ, ಮಕ್ಕಂದಾಗ ಏನಾರ ಬಿದ್ದಿದ್ರೆ ಸರ್ ಜೀವ ಹೋಗೋದು ಮಾತ್ ನೋಡ್ ಸರ್.
ಅಡ್ಗೆ ಮಾಡಕ್ ಹಚ್ಚಿದ್ವಿ, ಅಡ್ಗೆ ಮಾಡ್ಕೊಂಡ್ ಉಂಡ್ರಲ್ ನಾವ್ ಹಂಗ್ ಮಕ್ಕಂದವಿ.
ನಾ ಮಕ್ಕಂದದೆಲ್ಲ ಇಲ್ಲೇ ಸರ್. ಮ್ಯಾಗ ತಗ ತಗಡ್ ಸತಿ ಬಿದ್ದ ಸರ್ ನನ್ನ ತಲೆ ಮೇಲೆ.
ಸರಿ ತಗೊಳ್ಳಿ.
ಇನ್ನು ಇಲ್ಲೇ ಕುಂತ್ಕೊಂಡಿವಿ ಸರ್. ಎಲ್ಲಿದ್ದು ಇರೋ ಸಣ್ಣ ರೂಮ್, ಇಲ್ಲೇ ಕುಂತ್ಕೊಂಡು ಅಡಿಗೆ ಮಾಡಕಚ್ಚಿ ನಾವು.